ಓಕೆ, ಫ್ಯಾನ್ಸ್ ಹೆಸರಲ್ಲಿ ಯಾರಾದರೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಗೋಳು ಇಕ್ಕೊಂಡಿರೋದು ಇಬ್ರಿಗೂ?
ಬಟ್ ಬಂದು ಕೊಟ್ಟಿದ್ದು ಎಂಟ್ರಿ ಚೆನ್ನಾಗಿರಲಿಲ್ಲ.
ಹಾಂ.
ನಾನು ನಾಗರಬಾವಿಲಿದ್ದೆ, ಮರ್ತ್ಬಿಟ್ಟಿದ್ದೀನಿ, ಡೋರ್ ಲಾಕ್ ಮಾಡಿಲ್ಲ, ಮೇನ್ ಡೋರು ಮಾಡಿಲ್ಲ, ರೂಮ್ದು ಮಾಡಿಲ್ಲ.
ಹ್ಮ್.
ಮಧ್ಯರಾತ್ರಿ 1 ಗಂಟೆಲಿ ಹಿಂಗೆ ಎಲ್ಲ ಲೈಟ್ ಆಫ್ ಆಗಿದೆ. ಅವ್ನು ಯಾರೋ ಹಿಂಗೆ ತೆಗೆದ್ಬಿಟ್ಟು ಅಣ್ಣ ಅಂದ. ನಾನು ಮಲ್ಕೊಂಡು ಪಕ್ಕದಲ್ಲಿ ದೊಣ್ಣೆ ಗಿಣ್ಣೆ ಹುಡುಕ್ತಾ ಇದ್ದೀನಿ ಬೆಡ್ರೂಮಲ್ಲಿ, ನಾವ್ಯಾಕೆ ದೊಣ್ಣೆ ಇಟ್ಕೊಳ್ಳೋಣ, ನಾನು ಯಾರೋ ಏನು ಅಂತ ನಾನು ಯಾರೋ ಬಂದು ಎಷ್ಟು ಜನ ಬಂದವ್ರೆ ಏನು ಒಂದು ಗೊತ್ತಿಲ್ಲ ಅಲ್ಲ, ಏನಕ್ಕೆ ಬಂದವ್ರೆ ಅಂತನೂ. ನಾನು ಹೋಗ ಆಚೆ ಹಂಗೆ ಹಂಗೆ ಅಂತ ಹಂಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋದ. ಆಮೇಲೆ ಬೆಳಗ್ಗೆ ತಿರ್ಗಾ 6 ಗಂಟೆಗೆ ನಾನು ಬಾಗಿಲು ತೆಗೆದ್ರೆ ಶೂಟಿಂಗ್ ಹೋಗಿ ನಿಂತರೆ ಅಲ್ಲೇ ನಿಂತ. ನಾನು ಲೇ ಯಾರೋ ನೀನು ಅಂದೆ. ಫ್ಯಾನ್ ಅಣ್ಣ ನಾನು, ಅದು ಯಾವ ಹಾಸನಿಂದ ಬಂದಿದ್ದೀನಿ. ಅಯ್ಯೋ ನಿನ್ನ ಮನೆ ಕಾಯ ಹೋಗ ಅಂತ. ಅದೊಂದು
ನಿಮ್ಮ ಸೀರಿಯಲ್ ಟೀಮ್ಮೇಟ್ಸ್ ಅಥವಾ ಸಿನಿಮಾದಲ್ಲಿದ್ದಾಗ ಸೀರಿಯಸ್ ಆಗಿ ಜಗಳಾಡಿ ಮಾತು ಬಿಟ್ಟಿರೋದೇನಾದರೂ ಇದೆಯಾ?
ಇದೆ.
ಯಾರ ಜೊತೆ, ಯಾವಾಗ? ನೀವು ಮಲೈಕಾ ಅವ್ರೆ?
ಇವ್ರ ಜೊತೆ ಆಬ್ವಿಯಸ್ಲಿ ಅವರೇ ಮಾತು ಬಿಡೋದು ಫಸ್ಟು. ಸೊ ನಾನು ಇವ್ರ ಜೊತೆ. ಆಮೇಲೆ ಸೀರಿಯಲಲ್ಲಿ ಕೋಳಿ ಜಗಳ ಎಲ್ಲರ ಜೊತೆ ಸೀರಿಯಸ್ ಆಗಿ ಆಡಿದ್ದೀವಿ.
ಹಾಂ.
ಒಂದು 2-3 ದಿನ ಮಾತಾಡ್ಸಿಲ್ಲಂಗೆ ಇದ್ದೀನಿ ನಾನು ಕೋಪ ಬಂದಾಗ. ಆಮೇಲೆ ಅವರೇ, ನಾನೇ ಏನಂದರೆ ಅಲ್ಲಿ ಏನಂದರೆ ನಾನೇ ಹೋಗಿ ಮಾತಾಡ್ಸ್ತೀನಿ, ಅವ್ರು ಮಾತಾಡ್ಸಿಲ್ಲ ಅಂದ್ರೆ ನನಗೆ ತಡ್ಕೊಳಕ್ಕಾಗಲ್ಲ, ಹೋಗ್ಬಿಟ್ಟು ಹಗ್ ಮಾಡ್ಬಿಟ್ಟು ಮಾತಾಡ್ಸ್ಬಿಡ್ತೀನಿ.
ಹ್ಮ್. ಓಕೆ, ನೆಕ್ಸ್ಟ್ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಈ ಇಷ್ಟು ಸಿನಿಮಾಗಳಲ್ಲಿ ಅಥವಾ ನಿಮ್ಮದು ಸೀರಿಯಲ್ ಸಿನಿಮಾ ಎರಡರಲ್ಲೂ ಕೂಡ ಬೇಜಾರಾಗಿ ಈ ಸೀನ್ ಮಾಡಲೇಬಾರ್ದಾಗಿತ್ತಪ್ಪ ಅನ್ಸಿದ್ದು?
ನನಗೆ ಯಾವುದು ಆ ಥರದ್ದು ಅನಿಸಿಲ್ಲ.
ಎಲ್ಲದು 100% ಕೊಟ್ಟಿದ್ದೀರಿ.
ಹಾಂ,
ಓಕೆ ಓಕೆ, ಫ್ಯಾನ್ಸ್ ಹೆಸರಲ್ಲಿ ಯಾರಾದರೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಗೋಳು ಇಕ್ಕೊಂಡಿರೋದು ಇಬ್ರಿಗೂ?
ನನಗೂ ಹಂಗೆ ಅನ್ಸಿಲ್ಲ.
ನನಗಿಲ್ಲ. ನನಗೊಂದು ಟಾರ್ಚರ್ ಕೊಟ್ಟಿರಲಿಲ್ಲ.
ಹಾಂ
ಬಟ್ ಬಂದು ಕೊಟ್ಟಿದ್ದು ಎಂಟ್ರಿ ಚೆನ್ನಾಗಿರಲಿಲ್ಲ.
ಹಾಂ.
ನಾನು ನಾಗರಬಾವಿಲಿದ್ದೆ, ಮರ್ತ್ಬಿಟ್ಟಿದ್ದೀನಿ, ಡೋರ್ ಲಾಕ್ ಮಾಡಿಲ್ಲ, ಮೇನ್ ಡೋರು ಮಾಡಿಲ್ಲ, ರೂಮ್ದು ಮಾಡಿಲ್ಲ.
ಹ್ಞೂ.
ಮಧ್ಯರಾತ್ರಿ 1 ಗಂಟೆಲಿ ಹಿಂಗೆ ಎಲ್ಲ ಲೈಟ್ ಆಫ್ ಆಗಿದೆ. ಅವ್ನು ಯಾರೋ ಹಿಂಗೆ ತೆಗೆದ್ಬಿಟ್ಟು ಅಣ್ಣ ಅಂದ. ನಾನು ಮಲ್ಕೊಂಡು ಪಕ್ಕದಲ್ಲಿ ದೊಣ್ಣೆ ಗಿಣ್ಣೆ ಹುಡುಕ್ತಾ ಇದ್ದೀನಿ ಬೆಡ್ರೂಮಲ್ಲಿ, ನಾವ್ಯಾಕೆ ದೊಣ್ಣೆ ಇಟ್ಕೊಳ್ಳೋಣ, ನಾನು ಯಾರೋ ಏನು ಅಂತ ನಾನು ಯಾರೋ ಬಂದ್ಬಿಟ್ಟ ಕಳ್ಳ ಅದು ಇದು ಅಂತ ನಾಗರಬಾವಿಲಿ ಮಧ್ಯರಾತ್ರಿ 2 ಗಂಟೆಯಲ್ಲಿ.
ಎಲ್ಲಾಗಿದ್ದು?
ನಾನು ಏನು ಎಷ್ಟು ಜನ ಬಂದವ್ರೆ ಏನು ಒಂದು ಗೊತ್ತಿಲ್ಲ ಅಲ್ಲ, ಏನಕ್ಕೆ ಬಂದವ್ರೆ ಅಂತನೂ. ನಾನು ಹೋಗ ಆಚೆ ಹಂಗೆ ಹಂಗೆ ಅಂತ ಹಂಗೆ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋದ. ಹೋದ್ಮೇಲೆ ಅವ್ನು ಹೋಗಿ ಒಂದು 10 ನಿಮಿಷ ಆದಮೇಲೆ ಎದ್ದು ನಾನು ಬಾತ್ರೂಮು ಅಡುಗೆ ಮನೆ ಎಲ್ಲ ಹುಡುಕ್ತಾ ಇದ್ದೀನಿ, ಎಲ್ಲರೂ ಅವಸ್ಕೊಂಬಿಟ್ಟಿದ್ರೆ ಅಂತ. ಆಮೇಲೆ ಆಚೆನೂ ನೋಡಿದೆ ಇಲ್ಲ. ಅವ ಯಾವ ಆಮೇಲೆ ನಿದ್ದೆನೇ ಬರಲಿಲ್ಲ, ಯಾವ ಮನೆ ಇರ್ಬೋದು, ಯಾವ ಮನೆ ಇರ್ಬೋದು, ಏನಕ್ಕೆ ಬಂದಿರ್ಬೋದು ಅಂತ. ಆಮೇಲೆ ಬೆಳಗ್ಗೆ ತಿರ್ಗಾ 6 ಗಂಟೆಗೆ ನಾನು ಬಾಗಿಲು ತೆಗೆದ್ರೆ ಶೂಟಿಂಗ್ ಹೋಗಿ ನಿಂತರೆ ಅಲ್ಲೇ ನಿಂತ. ನಾನು ಲೇ ಯಾರೋ ನೀನು ಅಂದೆ. ಫ್ಯಾನ್ ಅಣ್ಣ ನಾನು, ಅದು ಯಾವ ಹಾಸನಿಂದ ಬಂದಿದ್ದೀನಿ. ಅಯ್ಯೋ ನಿನ್ನ ಮನೆ ಕಾಯ ಹೋಗ ಅಂತ. ಅದೊಂದು.
ಹ್ಞೂ. ಓಕೆ, ನಿಮಗೆ?
ಏನು ಕ್ವಶನ್?
ಅದೇ ಯಾರಾದರೂ ಫ್ಯಾನ್ ಹೆಸರಲ್ಲಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಗೋಳು ಇಕ್ಕೊಂಡಿರೋದು?
ಟಾರ್ಚರ್ ಏನು ಕೊಟ್ಟಿಲ್ಲ, ಆದರೆ ನಮ್ಮ ಸೀರಿಯಲಲ್ಲಿ ಯಾವುದೋ ಒಂದು ಎಪಿಸೋಡಲ್ಲಿ, ಅಯ್ಯೋ ಬೇಡ ಬೇಡ, ಅಮ್ಮ ನನ್ನ ನಂಬರ್ ಗೊತ್ತಾಗ್ಬಿಡುತ್ತೆ. ಇಲ್ಲ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಓಕೆ, ಏನು ಹೇಳಿ ಪರವಾಗಿಲ್ಲ, ನಂಬರ್ ಎಲ್ಲ ಹೇಳ್ಬೇಡಿ, ಏನು ನಡೀತು?
ಇಲ್ಲ, ಯಾವ್ದೋ ಸೀನಲ್ಲಿ ಏನೋ ನಂಬರ್ ಬಂದಿತ್ತು, ಡಿಸ್ಪ್ಲೇ ಆಗಿತ್ತು.
ಹಾಂ, ಓಕೆ, ನಿಮ್ದಾ?
ತಿಂದಲ್ಲಿ ಎಷ್ಟು ಫೋನ್ ಬಂತು ಬಂತು ಬಂತು, ನನಗೆ ಸಾಕಾಗೋಯ್ತು. ಲೈಕ್
ಪರ್ಸನಲ್ ನಂಬರ್ ಡಿಸ್ಪ್ಲೇ ಆಗೋಗ್ಬಿಟ್ಟೈತಾ? ಓಕೆ, ಸೊ ಫ್ರೆಂಡ್ ಫೋನ್ನ ಪಾಸ್ವರ್ಡ್ ಟೈಪ್ ಮಾಡಿ ಚೆಕ್ ಮಾಡಿದ್ದಿದ್ಯಾ?
ಹಾಂ, ಇಲ್ಲ.
ಇಬ್ರು ಇಲ್ಲ. ಓಕೆ, ನೆಕ್ಸ್ಟ್ ಕ್ವೆಶನ್, ತುಂಬ ಮುಜುಗರದ ಪರಿಸ್ಥಿತಿಯಲ್ಲಿ ಡ್ಯಾನ್ಸ್ ಮಾಡಿರೋದು?
ಹಾಂ,
ಹೌದಾ? ಎಲ್ಲಿ, ಯಾವಾಗ?
ಯಾಕಂದ್ರೆ ತುಂಬ ಕಡೆ ಆಗಿದೆ. ಈಗ ಇದಕ್ಕೆ ನಮ್ಮದು ಉಪಾಧ್ಯಕ್ಷಕ್ಕೆ ಮಾಡಲೇಬೇಕು ಅಂತ ರಿಹರ್ಸಲ್ ಅದು ಇದು ಎಲ್ಲ ಮಾಡ್ತೀವಿ. ಬೇರೆ ಸಿನಿಮಾಗಳಿಗೆ ರಿಹರ್ಸಲ್ಗೆಲ್ಲ ಹೋಗ್ತಿರ್ಲಿಲ್ಲ, ಅಲ್ಲೆಲ್ಲ ಮೂಮೆಂಟ್ ಹೇಳ್ಬಿಡೋರು, ಏ ಹೆಂಗಾರು ಮಾಡೋದು ಏನು ಮಾಡೋದು ಅಂತ. ಆ ಥರದ್ದು ಆಗಿದೆ ತುಂಬ.
ನಿಮಗೆ?
ನಾನು ಖುಷಿಯಾಗಿದ್ದಾಗೆ ಡ್ಯಾನ್ಸ್ ಮಾಡೋದು.
ನೀವು ಓಕೆ, ತುಂಬ ಹಿಂಸೆ ಆಗುವಂತಹ ಸನ್ನಿವೇಶಗಳಲ್ಲಿ ಸುಳ್ಳು ಹೇಳಿ ಎಸ್ಕೇಪ್ ಆಗಿರೋದು?
ಹಾಂ, ಆಗಿದೆ.
ಯಾವಾಗ?
ಪಾರ್ಟಿಗಳಲ್ಲಿ ಆಗ್ತಿರುತ್ತಲ್ಲ, ಇರೋಕ್ಕಾಗಲ್ಲ, ಕೆಲಸಗಳಿರುತ್ತೆ, ಬಟ್ ಬಿಡೋಲ್ಲ, ಅವಾಗ ಏನೋ ಒಂದು ಸುಳ್ಳು ಹೇಳ್ಬಿಟ್ಟು ಎಸ್ಕೇಪ್ ಆಗ್ಬಿಡೋದು.
ಹ್ಮ್ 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 ನೀವು ಯೂಶಲಿ ಯಾವುದಕ್ಕೆ ಸುಳ್ಳು ಹೇಳ್ತೀರಾ ಜಾಸ್ತಿ?
ಅಲ್ಲಿ ಇರಕ್ಕೆ ಇಷ್ಟ ಇರಲ್ವಲ್ಲ ಮೂಮೆಂಟಲ್ಲಿ, ಓಡೋಗ್ಬೇಕು, ಏನೋ ಒಂದು ಕೆಲಸ ಇದೆ ಅಂತ ಓಡೋಗ್ಬಿಡೋದು ಅಲ್ಲಿಂದ.
ಓಕೆ, ತುಂಬ ಫ್ರೆಂಡ್ಸ್ ಇರಿಟೇಟ್ ಆಗಿ ಅವ್ರ ಜೊತೆ ಜಗಳ ಆಡಿರೋದು?
ತುಂಬ ಆಗಿದೆ. ಫ್ರೆಂಡ್ಸ್ ಅಂದಮೇಲೆ ಹಾಗೇ ಆಗುತ್ತೆ.
ಯಾವ ವಿಚಾರ, ಯಾವ ವಿಚಾರಕ್ಕೆ?
ದುಡ್ಡು ಇಸ್ಕೊಂಡು ಕೊಡಲ್ಲ, ಇನ್ನೇನು ಮಾಡ್ತೀರಾ ಜಗಳ ಆಡಿದ್ರೆ.
<laughs> ನಿಮ್ದು?
ಜಗಳ ಆಡ್ತಾ ಇರ್ತೀವಿ, ಯಾವ ವಿಷಯಕ್ಕೆ ಅಂತ ಏನಿಲ್ಲ, ಅಂತ ಸ್ಪೆಸಿಫಿಕ್ ಆಗಿ ಏನಿಲ್ಲ.
ಹ್ಮ್. ಓಕೆ, ಸೊ ಇವಾಗ ಎಲ್ಲಾದರೂ ಒಂದು ಲಾಡ್ಜ್ಗೆ ಹೋಗಿರ್ತೀರಾ, ರೂಮ್ಗೆ ಹೋಗಿರ್ತೀರಾ, ಅಲ್ಲಿ ಶಾಂಪು ಪ್ಯಾಕೆಟ್ಸು, ಸೋಪ್ ಎಲ್ಲ ಇಟ್ಟಿರ್ತಾರೆ, ಅದನ್ನ ಎತ್ಕೊಂಡು ಬಂದಿರೋದು?
ಏ ನಾವು ಅವೆಲ್ಲ ಮಾಡ್ತೀವಿ,
ಆಲ್ the time
ಹೌದಾ?
ನೋ ಡೌಟ್. ಜಾಸ್ತಿ ಮಾಡಲ್ಲ, ಬೇರೆ ಸ್ಟೇಟ್ಗಳಿಗೆಲ್ಲ ಹೋದರೆ ಎತ್ಕೊಂಬರಲ್ಲ.
ಹಾಂ,
ಇಲ್ಲೇ ಎಲ್ಲಾದ್ರೂ ಪಕ್ಕದಲ್ಲಿದ್ರೆ ಅದು ಚೆನ್ನಾಗಿ ಗಮ್ ಗಮ್ ಅನ್ಸಿದ್ರೆ ಇರಲಿ ಒಂದು ಅಂತ ಎತ್ತಾಕೊಂಬರೋದು. ಹಂಗೆ ಎಲ್ಲ ತುಂಬ್ಕೊಂಬರೋಷ್ಟು ಆ ಥರದ್ದು ಬುದ್ಧಿ ಇಲ್ಲ ನಮಗೆ.
ನೀವು?
ನಾನು ತೊಗೊಂಬರ್ತೀನಿ. ಶಾಂಪೂ, ಬಾಡಿ ವಾಶ್ ಏನೇನಿರುತ್ತೆ ಎಲ್ಲ ತೊಗೊಂಡ್ಬರ್ತೀನಿ.
ಓಕೆ, ಶಾಪಿಂಗ್ ಹೋದಾಗ ಸೇಲ್ಸ್ ಮ್ಯಾನ್ ಮೇಲೆ ರೇಗಾಡಿರೋದು?
ನಾವೊಂದು ಸಲ ಆಡಿದ್ದೀನಿ.
ಹ್ಞೂ
ಇಲ್ಲಿ ಅದು ಒರಾಯನ್ ಮಾಲ್ಗೂ ಯಾವಾಗಲೂ ಒಂದು ಸಲ ಹೋಗಿದ್ದೆ. ಅವಾಗ ಕನ್ನಡ ಸಾಂಗ್ ಹಾಕ್ರಿ ಅಂತ ಒಂದು, ಮತ್ತು ಅಲ್ಲಿ ಬಿಲ್ ಕೊಡ್ತಾರಲ್ಲ, ಅವನು ಹಿಂದಿಯವನಿದ್ದ.
ಹ್ಞೂ ಹ್ಞೂ
ಅವನು ನಂದು ಎಷ್ಟೋ ಒಂದಷ್ಟು ದುಡ್ಡು ಆಗೈತೆ, ನಾನು 750 ರೂಪಾಯಿ ಕೊಡೋಕೆ ಹೋಗಿದ್ದೆ. ಅವನು ನೈ ನೈ ನೀನು ಹೇಳೋದು ನಂಗೆ ಅರ್ಥ ಆಗ್ತಿಲ್ಲ ಅಂದ್ಬಿಟ್ಟು ಆಮೇಲೆ ಅಲ್ಲಿ ಕನ್ನಡದವ್ನು ನಿಲ್ಲಿಸ್ಬೇಕು ಅಂತ ಆಮೇಲೆ ಎಲ್ಲ ಎದ್ರು ನಮ್ಮವರು, ಹಾಂ ಕನ್ನಡದವ್ನು ಬೇಕು ಅಂತ ಆಮೇಲೆ ನಿಲ್ಲಿಸಿದ್ರು.
ನೀವು?
ಅದೊಂದೇ ಸಲ.
ಓಕೆ, ಪಾರ್ಟಿ ಮಾಡಿ ಅಥವಾ ಎಲ್ಲೋ ಹೋಟ್ಲಲ್ಲಿ ಹೋಗಿ ಚೆನ್ನಾಗಿ ತಿಂದುಬಿಟ್ಟು ಬಿಲ್ ಕೊಡದೆ ಎಸ್ಕೇಪ್ ಆಗಿರೋದು?
ಚಾನ್ಸೇ ಇಲ್ಲ.
No way.
Okay, ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ ಡ್ರೆಸ್ಸು, ನೀವು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀರಾ ಇಬ್ಬರು?
ಏ ಅದು ಹೆಂಗೆ ಮಾಡೋದು ಅಂತಲೂ ಗೊತ್ತಿಲ್ಲ ನಮಗೆ ಗುರು.
ನಾನು ಮಾಡ್ತೀನಿ.
ಹಾಗಂದರೆ ನಿಮಗೆ ಕ್ವಶನ್ ಇಲ್ಲ, ನೀವು ಹೇಳಿ.
ಹಾಂ,
ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು ಬಂದಾಗ ಸೈಜ್ ಫಿಟ್ ಆಗದೆ ರಿಜೆಕ್ಟ್ ಆಗಿರೋದು?
ಬೇಜಾನ್ ಸತಿ ತುಂಬ ಜನ ಕೊಟ್ಟು ವಾಪಸ್ ವಾಪಸ್ ಕಳಿಸಿಲ್ಲ, ನನ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ದೀನಿ ತಗೊಳ್ಳಿ.
ಕಾಲೇಜ್ ಹೋಗೋ ಟೈಮಲ್ಲಿ ಲೆಕ್ಚರರ್ಗೆ ಲೈನ್ ಹಾಕಿರೋದು?
ನನಗೊಬ್ಬರು ಲೆಕ್ಚರರ್ ಇದ್ರು, ನಂಗೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಕ್ರಶ್ ಇತ್ತು. ಸಕ್ಕತ್ತಾಗಿ ಅವ್ರು ನೋಡೋಕೆ ಅಷ್ಟಕ್ಕೆ ಅಷ್ಟೇ ಇದ್ರು, ಬಟ್ ಅವ್ರು ಪಾಠ ಮಾಡೋ ರೀತಿಗೆ ನಾನು ಅದೊಂದೇ ಕ್ಲಾಸ್ಗೆ ಹೋಗ್ಬಿಟ್ಟು ರೈಲ್ವೇಸ್ ಮಾಡ್ತಾಯಿದ್ರು ಅವರು. ಅದೊಂದೇ ಕ್ಲಾಸ್ಗೆ ಹೋಗ್ಬಿಟ್ಟು ಕೂತ್ಕೊಂಡು ಕೇಳ್ತಾ ಇದ್ದೆ ಅವ್ರ ಪಾಠನ.
ಇಂಜಿನಿಯರಿಂಗ್ ಅಲ್ಲ?
ಸಕ್ಕತ್ತಾಗಿ ಪಾಠ ಮಾಡೋರು.
ಇಂಜಿನಿಯರಿಂಗ್.
ಆಮೇಲೆ ನನಗೊಬ್ರು ಲೇಡಿ ಟೀಚರು ಸಿಕ್ಕಾಪಟ್ಟೆ ಇಷ್ಟ ಇದ್ರು ನಮ್ಗೆ, ಅರ್ಪಿತಾ ಅಂತ ಅವ್ರ ಹೆಸರು.
ತುಂಬ ಮುದ್ದಾಗಿದ್ರು ನೋಡೋಕ್ಕೆ. ಅವ್ರು ಯಾವ ಸೀರೆ ಹಾಕೊಂಡು ಬರ್ತಾರೆ, ಹೆಂಗೆ ಕಾಣಿಸ್. ಅವಾಗ ಸೀರೆ ಅಂದರೆ ಹೊಸ್ತು ನಮಗೆ. ಈಗೇನೋ ಸೀರಿಯಲ್ ಅನಿವಾರ್ಯ ದಿನ ಹಾಕೋಬೇಕು.
ಹ್ಮ್
ಅವಾಗ ಸೀರಿಯಲ್ ಸೀರೆ ಅಂದರೆ ಓ ಅವ್ರನ್ನ ನೋಡೋಕ್ಕೆ, ಅವ್ರು ನನ್ನ ಕ್ರಶ್ ಆ್ಯಕ್ಚುಲಿ.
ನೀವು?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಬದುಕ್ತಿದ್ದವ್ರು ನಾವು. ಹಂಗಾಗಿ ಗುರುಗಳು ನಮಗೆ ದೇವ್ರ ಸಮಾನ.
ಕೊನೆ ಪ್ರಶ್ನೆ, ಶೂಟಿಂಗ್ ಇಲ್ಲದೆ ಇರೋ ಟೈಮಲ್ಲಿ ಇಬ್ರು ಏನ್ ಮಾಡ್ತೀರಿ?
ಇಬ್ರು ಏನು ಮಾಡ್ತಾರೆ, ಏನೋ ಸಿಕ್ಬಿಟ್ಟು ಒಂದೇ ಮನೇಲಿ ಕೂತ್ಕೊಂಡು ಮಾತಾಡ್ತೀವ. ಅವ್ರ ಮನೇಲಿ ಅವ್ರು ಹೆಂಗೆ ಮಾಡ್ತಾರೋ ನಮ್ಮ ಮನೇಲಿ ನಾವೇನು ಮಾಡ್ತೀವಿ. ನೀವು ನೋಡ್ರಿ
ಅಂದ್ರೆ ಒಂದೇ ಸತಿ ಕೇಳ್ಬಿಡೋಣ ಅಂತ ಕೇಳ್ದೆ, ಹೇಳಿ ನೀವೇನ್ ಮಾಡ್ತೀರಾ?
ಹಂಗೆ ಕೇಳಿದ್ರ.
ನೀವು ಸೆಪ್ರೇಟ್ ಆಗಿ ಬೇರೆ ಬೇರೆ ಇದ್ದಾಗ
ಅಯ್ಯಪ್ಪ, ಮನೇಲಿ ಮಲ್ಕೋತೀನಿ ನಾನು, ರೆಸ್ಟ್ ಮಾಡ್ತೀನಿ.
ನೀವು?
ಅದೇ ಅವ್ರು ಇರೋ ಫ್ರೆಂಡ್ಸ್ ಬರ್ತಾನೆ ಇರ್ತಾರೆ, ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ, ಇಲ್ಲ ಮೈಸೂರಿಗೆ ಹೋಗ್ತೀವಿ.
ಇನ್ನೊಂದು ಪ್ರಶ್ನೆ ಇದೆ, ಕೆಳಗೆ ಬಿದ್ದ ಫೇವ್ರೆಟ್ ಫುಡ್ನ ಎತ್ಕೊಂಡು ಮತ್ತೆ ತಿಂದಿರೋದು ಯಾವುದು?
ತಿಂದಿದ್ದೀನಿ ನಾನು. ನಾವು ಜೀ ಕುಟುಂಬ ಅವಾರ್ಡ್ಸ್ ನಡೀತಾ ಇತ್ತು. ನಾನು ನನ್ನ ಸೀರಿಯಲ್ ಮಾಡೋ ತಂಗಿ ಪಕ್ಕ ಕೂತ್ಲ. ಏನೋ ಗಿಫ್ಟ್, ಏನೋ ಊಟದೇನೋ ಇಷ್ಟಿಷ್ಟು ಬಾಕ್ಸ್ ಕೊಡೋರು ಅವರು.
ಹ್ಮ್
ಅದರಲ್ಲಿ ಒಂದೇನೋ ಪಾನ್ ಥರ ಏನೋ ಇತ್ತು. ಅದು ಒಂಥರ ಲ್ಯಾಂಪ್ ಥರ ಇತ್ತು, ಲೈಟ್ ಮಾಡೋ ಲ್ಯಾಂಪು. ಅದು ಅದಲ್ಲ ಅದಲ್ಲ ಅನ್ಕೊಂಡು ನಾವು ಬಿಟ್ಟೇ ಬಿಟ್ಟಿದ್ದೀವಿ. ಆಮೇಲಿಂದ ಅದು ಎಲ್ಲರೂ ಚೆನ್ನಾಗಿದೆ, ಅದು ಚಾಕ್ಲೇಟ್ ಚಾಕ್ಲೇಟ್ ಅಂದರು. ಚಾಕ್ಲೇಟ್ ಅದು ಅಂದ್ಬಿಟ್ಟು ನಾನು ಅವಳು ಸಿಕ್ಕಾಪಟ್ಟೆ, ಅದು ಒಂದೇ ಒಂದು ಉಳ್ದಿತ್ತು.
ಹ್ಮ್
ಅದು ಇನ್ನೇನು ಹಿಂಗೆ ಅವಳು ಮುರಿದ್ಲು, ಕೆಳಗೆ ಬಿತ್ತು ಎರಡು.
ಅಯ್ಯೋ.
ಸುಮ್ಮನೆ ಇರೋ ಎತ್ಬಿಡು ಬಂದ್ಬಿಟ್ಟು ತಿಂದ್ಬಿಟ್ಟಿದ್ದೆ. ಆ ಥರ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಮಾಡಿದ್ದೀನಿ.
ನೀವು Chikkanna?
ಏ ಫೇವ್ರೇಟ್ ಫುಡ್ ಅಲ್ಲ, ನಾವೆಲ್ಲನೂ ಮಣ್ಣಲ್ಲೇ ತಿಂತಿದ್ದಿದ್ದು.
ಹ್ಮ್
ನಾವು ಬದುಕಿದ್ದೆ ಮಣ್ಣಿನ ಮಕ್ಕಳು, ನಾವು ಹಳ್ಳೀಲಿ ಇದ್ವಲ್ಲ.
ಹ್ಮ್
ಸೊ ಆವಾಗ ಊಟಕ್ಕೆಲ್ಲ ತುಂಬ ಕಷ್ಟನೂ ಇರೋದಲ್ಲ, ಊಟ ಅಂತೂ ವೇಸ್ಟೇ ಮಾಡ್ತಿರ್ಲಿಲ್ಲ ಬಿಟ್ರೆ.
ಹ್ಮ್
ಆಮೇಲೆ ಏನು ಬಿದ್ರು ನಮಗೆ ಈ ನಿಂಬೆ ಹುಳಿ ಪೆಪರ್ಮೆಂಟ್ ಅದು ನನ್ನ ಮಗನ ಬಾಯಲ್ಲಿ ಚಟಕ್ಕಂತ ಜಾರ್ಕೊಂಡು ಹೋಗ್ಬಿಟ್ಟಿರೋದು.
ಹ್ಮ್
ನಾವು ಅದನ್ನೆಲ್ಲ ಎತ್ಕೊಂಡು ಆರಾಮಾಗಿ ಎಲ್ಲ ತುಂಬ ಸಲ ತಿಂದಿದ್ದೀವಿ.
ಹ್ಮ್ ಹ್ಮ್.
ಫೇವ್ರೇಟ್ ಫುಡ್ ಅಂತಲ್ಲ.